BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ದೇಶದ ಸುಭದ್ರತೆಯನ್ನು ಪ್ರಶ್ನೆ ಮಾಡ್ತಕ್ಕಂಥ ಕಾರ್ಯವನ್ನ ಕಾಂಗ್ರೆಸ್ ನಾಯಕರು ಮಾಡ್ತಿದ್ದಾರೆ. ದೇಶದ ಕಾನೂನು ಎಲ್ಲರಿಗೂ ಒಂದೇ, ಆದ್ರೆ ಕಾನೂನಿನ ಅಡಿಯಲ್ಲಿ ನ್ಯಾಯಾಲಯಗಳು ಕೊಡ್ತಕ್ಕಂಥ ತೀರ್ಪುಗಳನ್ನೇ ಕಾಂಗ್ರೆಸ್ ಪ್ರಶ್ನೆ ಮಾಡ್ತಕ್ಕಂಥದ್ದು ಎಷ್ಟು ಸರಿ? ಇದು ಪ್ರಜಾಪ್ರಭುತ್ವ ವಿರೋಧಿ ಅಲ್ವೇ? ಸಂವಿಧಾನ ವಿರೋಧಿ ಅಲ್ವೇ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಏನು ಬಹಳ ಪುಂಖಾನುಪುಂಖ ಭಾಷಣ ಮಾಡ್ತೀರಿ, ಅವರ ಸಂವಿಧಾನಕ್ಕೆ ಗೌರವ ಕೊಡ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಿದ್ಯಾ? ನನ್ನ ಪ್ರಶ್ನೆ. ದೇಶದ ವಿರೋಧ ಪಕ್ಷದ ನಾಯಕರಾಗಿ ರಾಹುಲ್ ಗಾಂಧಿ ಅವರು ಮಾಡ್ತಿರ್ತಕ್ಕಂಥ ಕೆಲಸ ಏನು? ಅವರ ಅಪ್ಪರ್ ಚೇಂಬರ್ ಸರಿ ಇದೆಯಾ ಅಂತ ಒಂದ್ಸಾರಿ ಪರೀಕ್ಷೆ ಮಾಡ್ಕೊಳ್ಬೇಕು. ಕೋರ್ಟ್ ಕೇಳ್ತದೆ, ನೀವು ಈ ದೇಶದ ಪ್ರಜೆಯಾಗಿ ಆಗಿದ್ರೆ ಇಂತಹ ಮಾತನ್ನು ಕೇಳೋದು ಸರಿ ಇದೆಯಾ ಅಂತ ಪ್ರಶ್ನೆ ಮಾಡ್ತದೆ. ಯಾಕೆ ಸರ್ಕಾರಗಳಿಗೆ ಗೊತ್ತಿಲ್ಲದೆ ಈ ದೇಶದ ಚಟುವಟಿಕೆ ರಾಹುಲ್ ಗಾಂಧಿ ಗೊತ್ತಾ? ಚೈನಾ ಈಗಾಗಲೇ ಏನು ಇಪ್ಪತ್ತು ಸಾವಿರ ಕಿಲೋಮೀಟರ್ ಏನೋ ಜಮೀನನ್ನ ಹೊಡ್ಕೊಂಡ್ಬಿಟ್ಟಿದೆ, ಸರ್ಕಾರಕ್ಕೆ ಗೊತ್ತೇ ಇಲ್ಲ ಅಂತ. ನಿಮ್ಗೆ ಯಾರು ಹೇಳಿದ್ರು? ಆ ದೇಶದ ಪ್ರಧಾನಮಂತ್ರಿ ನಿಮಗೆ ಹೇಳಿದ್ರ? ಯಾಕಂದ್ರೆ ನೀವು ಅವರು ಬಹಳ ಕಿತ್ತಣ್ ಕಿನ್ನಿದ್ದಾಗೆ ಸುಳ್ಳುಗಳನ್ನು ಯಾಕೆ ಎಬ್ಬಿಸ್ತಾ ಇದ್ದೀರಿ? ಈ ದೇಶ ಒಡೆಯುವ ಕೆಲಸವನ್ನ ಕಾಂಗ್ರೆಸ್ ಮೊದಲಿಂದ ಮಾಡ್ತಾ ಬಂದಿದೆ. ಕಾಂಗ್ರೆಸ್ನ ಪರಂಪರೆ ಇದೆ, ನೆಹರು ಕಾಲದಿಂದ ಹಿಡಿದು ಇಂದಿರಾ ಗಾಂಧಿ ಅವರ ಕಾಲದಿಂದ ಹಿಡಿದು ಈ ಓಟ್ ಕಳವು ಇದರಲ್ಲಿ ಸಿಕ್ಕಾಕೊಂಡು ಗೆದ್ದಾಗ ಕೋರ್ಟ್ ಆದೇಶವನ್ನೇ ಧಿಕ್ಕರಿಸಿ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನ ಏರಿದ ಈ ಪರಂಪರೆ ಈಗ ಅದೇ ರೀತಿಯ ಸುಳ್ಳುಗಳನ್ನು ಹೇಳ್ಕೊಂಡು ಒಂದು ರೀತಿಯ ನೆಗೆಟಿವ್ ಪೊಲಿಟಿಕ್ಸ್ ಮಾಡಿ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ, ಈ ದೇಶಕ್ಕೆ ಕೆಟ್ಟ ಹೆಸರು ತರ್ತಕ್ಕಂಥ ಕೆಲಸವನ್ನ ರಾಹುಲ್ ಗಾಂಧಿ ಅವರು ಮಾಡ್ತಿದ್ದಾರೆ. ಇದನ್ನ ಬೆಂಬಲಿಸಿ ಎಂ ಎಲ್ ಸಿ ಹರಿಪ್ರಸಾದ್ ರವರು ಕೋರ್ಟ್ಗಳನ್ನೇ ನಿಂದಿಸಿ ಇವತ್ತು ಟ್ವೀಟ್ ಮಾಡಿದ್ದಾರೆ. ಇದೇ ಪ್ರಿಯಾಂಕ್ ಖರ್ಗೆ ಅವರು ಈ ಕೇಸರಿ ವಿಚಾರದಲ್ಲಿ ಮೊನ್ನೆ ಕೋರ್ಟ್ನ ಆದೇಶ ಬಂತು. ಕೋರ್ಟಿನ ಆದೇಶದಲ್ಲಿ ಈ ಕೇಸರಿ ಭಯೋತ್ಪಾದನೆಗೆ ಸಂಬಂಧಪಟ್ಟ ಹಾಗೆ ಏನು ಆ ರೀತಿ ನಡೆದಿಲ್ಲ, ಪುರಾವೆಗಳಿಲ್ಲ ಅಂತೇಳಿ ನಮ್ಮ ಇದನ್ನ ಕೇಸನ್ನ ಖುಲಾಸೆ ಮಾಡಿದ್ರು. ಅದನ್ನು ಕೂಡ ಇವರು ವಿರೋಧ ಮಾಡಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ಅಂದಮೇಲೆ ಕೋರ್ಟ್ಗಳ ಬಗ್ಗೆ, ನ್ಯಾಯಾಂಗದ ವಿಚಾರದಲ್ಲಿ ಇವರಿಗೆ ಒಂದು ಗೌರವ ಇಲ್ಲ, ಸಂವಿಧಾನದ ಬಗ್ಗೆ ಗೌರವ ಇಲ್ಲ. ಆದ್ರೆ ನಮಗೆ ಪಾಠ ಹೇಳ್ತಾರೆ. ಯಾವಾಗಲೂ ಕಾಂಗ್ರೆಸ್ನ ಅನಿಸಿಕೆಗೆ ಪರವಾಗಿ ಕೋರ್ಟಿನ ಆದೇಶಗಳು ಬಂದ್ರೆ ಪ್ರಜಾಪ್ರಭುತ್ವಕ್ಕೆ ಶಕ್ತಿ ಬಂದಂತೆ, ನ್ಯಾಯಾಂಗವನ್ನ ಎತ್ತಿ ಹಿಡಿದಂತೆ. ಇವರ ಮನಸ್ಥಿತಿಗೆ ವಿರುದ್ಧವಾಗಿ ಬಂದ್ರೆ ಪ್ರಜಾಪ್ರಭುತ್ವ ಹಾಳಾದಂತೆ, ಸಂವಿಧಾನ ನಾಶವಾದಂತೆ. ಇಂತಹ ಡಬಲ್ ಸ್ಟ್ಯಾಂಡರ್ಡ್ ಪೊಲಿಟಿಕ್ಸ್ ಕಾಂಗ್ರೆಸ್ನವರು ಮಾತ್ರ ಮಾಡಲಿಕ್ಕೆ ಸಾಧ್ಯ, ಬೇರೆ ಯಾರು ಆಗೋದಿಲ್ಲ. ಇದಕ್ಕೆ ತಕ್ಷಣ ಹರಿಪ್ರಸಾದ್ ಅವರು, ಪ್ರಿಯಾಂಕ್ ಖರ್ಗೆ ಅವರು ದೇಶದ ಕ್ಷಮೆ ಕೇಳಬೇಕು. ಇಲ್ಲ ಅಂತಂದ್ರೆ ಇವರು ಈ ರೀತಿ ನಾಯಕರಾಗಿ ಮುಂದುವರಿಯಲಿಕ್ಕೆ ಯೋಗ್ಯರಲ್ಲ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.